ಸರ್, ಈಗ ನಾವು ಚಳುವಳಿಗಾರರಾಗಿ ಕಂಡಂತ ಅನೇಕ ಘಟ್ಟವನ್ನ ನಾವು ನೋಡಿದೀವಿ. ಅನೇಕ ಸರ್ಕಾರಗಳನ್ನ ಬದಲಾವಣೆ ಮಾಡಿದ್ದೀವಿ. 83 ಕರ್ನಾಟಕದಲ್ಲಿ ಕಾಂಗ್ರೆಸ್ ಬದಲಾವಣೆ ಮಾಡಿದ್ದೇ ಚಳವಳಿಗಳು. ಹಾಗೆ ಅನೇಕ ಸರ್ಕಾರಗಳನ್ನ ಬದಲಾವಣೆ ಮಾಡ್ತಾ ನೋಡ್ತಾ ಬಂದಂಥವ್ರು ನಾವು. ಆದರೆ ಸರ್ಕಾರಗಳಿಗೆ ಈ ಮುಖ್ಯಮಂತ್ರಿ ಮನವಿ ಕೊಡೋದು, ಆ ಮುಖ್ಯಮಂತ್ರಿಗೆ ಮನವಿ ಕೊಡೋದು, ಮನವಿಗಳನ್ನ ಕೊಡೋ ಭರಾಟಿಯಲ್ಲೇ 45 ವರ್ಷ ಕಳೆದಿದೆ. ಈ ನಡುವೆ ಅನೇಕ ರಾಜಕೀಯ ತೀರ್ಮಾನಗಳು ಇದ್ದಾವೆ. ರೈತ ಸಂಘ ನಾವೇ ಕನ್ನಡ ದೇಶ ಪಕ್ಷವನ್ನು ಕಟ್ಟಿದ್ವಿ. ಒಂದಿಬ್ರು ಶಾಸಕರು, 3 ಜನ ರೈತ ಸಂಘದಿಂದ ವಿಧಾನಸೌಧವನ್ನು ಪ್ರವೇಶ ಮಾಡಿದ್ರು. ನಂತರದ ದಿನಗಳಲ್ಲಿ ಅದು ಸಾಧ್ಯ ಆಗದೆ ಹೋಗಿರ್ಬೋದು. ಮತ್ತೆ ಅನೇಕ ಜನ ರಾಜಕೀಯ ಪಕ್ಷಗಳನ್ನು ಕಟ್ಟಿದ್ದು ಕೂಡ ಕರ್ನಾಟಕದಲ್ಲಿದೆ. ಆದರೆ ಬೇರೆಯವರು ರಾಜಕೀಯ ಪ್ರಾದೇಶಿಕ ಪಕ್ಷಗಳ ಕಟ್ಟೋದಕ್ಕೂ ಒಂದು ಚಳುವಳಿಗಳು ಕಟ್ಟೋದಕ್ಕೂ ಬಹಳ ವ್ಯತ್ಯಾಸಗಳಿದೆ. ಬಿಜೆಪಿಯಿಂದ ದೂರ ಆಗಿ ಬಿಜೆಪಿ ಬಂಡಾಯ ಆಗಿ ಯಡಿಯೂರಪ್ಪ ಪಕ್ಷ ಕಟ್ಟೋದಕ್ಕೂ, ವಿಜಯ ಮಲ್ಯ ಅಥವಾ ಸಂಕೇಶ್ವರ ಪ್ರಾದೇಶಿಕ ಪಕ್ಷ ಕಟ್ಟೋದಕ್ಕೂ ಇವೆಲ್ಲವೂ ಕೂಡ ವ್ಯತ್ಯಾಸಗಳಿದೆ. ಆದರೆ ಒಂದು ಚಳುವಳಿಗಳು ಚಳುವಳಿಯಾಗಿ ಜನಸಾಮಾನ್ಯರ ಧ್ವನಿಯಾಗಿ ಒಂದು ರಾಜಕೀಯವಾದ ತೀರ್ಮಾನವನ್ನ ತಗೊಂಡು ಒಂದು ಪ್ರಾದೇಶಿಕ ಚಿಂತನೆಯ ಕೆಳಗಡೆ ಕಟ್ಟೋದು ಅದು ಬಹಳ ಮಹತ್ವದ್ದಾಗಿರ್ತದೆ. ಈಗ ದೇವೇಗೌಡರು ನಮ್ದು ಪ್ರಾದೇಶಿಕ ಪಕ್ಷ ಅಂತಾರೆ. ಒಂದು ರಾಷ್ಟ್ರೀಯ ಪಕ್ಷ ಚೂರಾಗ್ತಾ ಚೂರಾಗ್ತಾ ಆದ್ರೂ ಒಂದು ತುಕಡಿ ಜಾತ್ಯತೀತ ಅಂತ ಹೇಳಿ ಇದೇ ಬಿಟ್ರೆ ಅದಕ್ಕೆ ಯಾವುದೇ ಪ್ರಾದೇಶಿಕ ಸೊಗಡಿಲ್ಲ, ಪ್ರಾದೇಶಿಕ ನಿಷ್ಠೆ ಮತ್ತು ಬದ್ಧತೆಗಳು ಯಾವುದೂ ಇಲ್ಲ. ಹಾಗಾಗಿ ಈಗ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ 2023 ರಾಜ್ಯ ಪೂರ್ತಿ ಬರ. ಸಿದ್ದರಾಮಯ್ಯನೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತಾರೆ, ಸುಮಾರು 36,000 ಕೋಟಿ ರೈತರು ಬೆಳೆ ನಷ್ಟ ಆಗಿದೆ, ಇದಕ್ಕೆ ಕೇಂದ್ರ ಸರ್ಕಾರ 50% ಶೇರ್ ಮಾಡಿ ರೈತರಿಗೆ ಸಹಾಯ ಆಗುತ್ತೆ ಅಂತ. ಅವರು ಮಾಡಲಿಲ್ಲ. ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಹೇಳ್ತು, ಏನೋ ರೈತರಿಗೆ ಅಷ್ಟು ನಷ್ಟ ಆದ್ರೂ ನೀವು ತಿರುಗಿ ನೋಡ್ತಾ ಇಲ್ಲ, ಏನ್ ಕೊಡ್ಬೇಕೋ ನೀವು ಕೊಟ್ಬಿಡಿ, ರೈತರಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆಗ ಕೇಂದ್ರ ಸರ್ಕಾರದವರು 3,400 ಕೋಟಿ ಬಿಡುಗಡೆ ಮಾಡ್ತಾರೆ. ಸಿದ್ದರಾಮಯ್ಯ 3,400 ಕೋಟಿ ಇದನ್ನೇ ರೈತರಿಗೆ ಅಕೌಂಟ್ಗಳಿಗೆ ಹಾಕಿಬಿಟ್ಟು ಬೆಳೆ ನಷ್ಟ ಕಾರ್ಯಕ್ರಮ ಬಂದಿದೆ, ನಾವು ಹಂಚ್ತಾ ಇದೀವಿ, ಕೊಡ್ತಾ ಇದೀವಿ ಅಂತ ಹೇಳಿ ದೊಡ್ಡ ಪ್ರಚಾರಗಳನ್ನು ತಗೊಂಡ್ರೆ ಹೊರತು ನೀವೇನ್ ಕೊಟ್ರಿಯಪ್ಪ? ಏನು ಕೊಡ್ಲಿಲ್ಲ. ಇದನ್ನು ಮೊನ್ನೆ ಸಿದ್ದರಾಮಯ್ಯಂಗೂ ಹೇಳಿದೀವಿ, ರೈತರಿಗೆ ದ್ರೋಹ ಮಾಡಿದ್ರಿ ಅಂತ. ಇದೇ ರೀತಿ ಎಲ್ಲ ಸರ್ಕಾರದ ನಡವಳಿಕೆಗಳು. ಉದಾಹರಣೆಗೆ ನಿಮಗೆ ಭಾರತ ಸರ್ಕಾರದ ಬಜೆಟ್ ಆಯ್ತು, ರಾಜ್ಯ ಸರ್ಕಾರದ ಬಜೆಟ್ ಆಯ್ತು. ಇಲ್ಲಿ ಕೃಷಿ, ತೋಟಗಾರಿಕೆ, ಅದು ಇದು ಎಲ್ಲ ನಿಮಗೆ ಗೊತ್ತಿದೆ. ಬಜೆಟ್ ಪುಸ್ತಕ ತಗೊಂಡ್ರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂತ ಹೇಳಿ ನಮ್ಮ ಮೀಡಿಯಾ ಕೂಡ ಅದನ್ನ ಬಹಳ ದೊಡ್ಡ ಹೈಲೈಟ್ ಮಾಡುತ್ತೆ, ರೈತರಿಗೆ ಈ ಸಾರಿ ಬಂಪರ್ ಅಂತ. ಆದ್ರೆ ಬಂಪರ್ ಯಾರಿಗೆ? ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ, ಬಂಪರ್ ಯಾರಿಗೆ? ನಾನು ಹೇಳೋ ಪ್ರಕಾರ ಇದುವರೆಗ ರೈತರಿಗೆ ಅಂತ ಹೇಳಿ ಒಂದು ಬಿಡಿ ಕಾಸು ಕೂಡ ಬಜೆಟ್ ಅಲ್ಲಿ ಅಲೋಕೇಶನ್ ಇಲ್ಲ. ರೈತನ ಬದುಕಿಗೆ ಸಂಬಂಧಪಟ್ಟಂಗೆ, ರೈತನ ಆರ್ಥಿಕತೆಗೆ ಸಂಬಂಧಪಟ್ಟಂಗೆ, ರೈತನ ಏನು ಉತ್ಪನ್ನ ಆಗುತ್ತೆ ಅದು ಬೆಲೆ ರಕ್ಷಣೆ ಮಾಡೋದಕ್ಕೂ ಕೂಡ ಯಾವುದೇ ಅಲೋಕೇಶನ್ ಇಲ್ಲ. ಆದ್ರೆ ಕೊಟ್ಟಿದೀವಲ್ಲ, ಈಗ ಕೃಷಿಗೆ ತೋಟಗಾರಿಕೆಗೆ 7,000 ಕೋಟಿ ಕೊಟ್ಟಿದೀವಲ್ಲ ಅಂದ್ರೆ ಇದು ಸಬ್ಸಿಡಿ ಕೊಡ್ಲಿಕ್ಕೆ, ಟ್ರ್ಯಾಕ್ಟರ್ ಕಂಪನಿಗಳಿಗೆ ಕೊಡಕ್ಕೆ, ಗೊಬ್ಬರ ಕಂಪನಿಗಳಿಗೆ ಕೊಡಕ್ಕೆ, ಪೆಸ್ಟಿಸೈಡ್ ಕಂಪನಿಗಳಿಗೆ ಕೊಡಕ್ಕೆ, ಅಥವಾ ಅಗ್ರಿಕಲ್ಚರ್ ಈ ಸ್ಪ್ರೇಯರು, ಟಾರ್ಪಲ್ಲು, ಕೃಷಿ ಹೊಂಡ ಇತ್ಯಾದಿಗಳನ್ನು ಮಾಡ್ತಕ್ಕಂಥ ಕಾಂಟ್ರಾಕ್ಟರ್ಗಳಿಗೆ ಇತ್ಯಾದಿಗಳನ್ನ ಹಣ ಕೊಡೋದಕ್ಕೆ ಈ ಬಜೆಟ್. ಅಂದ್ರೆ ಇದರಲ್ಲಿ ಏನು ಉದ್ದೇಶ? ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಉತ್ತೇಜನ ನೀಡೋ ಕಾರ್ಯಕ್ರಮಗಳು. ರೈತನಿಂದ ಹೆಚ್ಚು ಉತ್ಪಾದನೆ ಮಾಡಿಸೋ ಕೆಲಸದಲ್ಲಿ ಸರ್ಕಾರ ಇದನ್ನ ಮಾಡ್ತಾರೆ ಹೊರತು ರೈತನ ಬದುಕಿಗೆ ಏನೂ ಇಲ್ಲ. ಅದು ಸೆಂಟ್ರಲ್ ಇರ್ಬೋದು, ಸ್ಟೇಟ್ ಇರ್ಬೋದು, ಇದುವರೆಗೆ ಯಾರೂ ಕೊಟ್ಟಿಲ್ಲ. ಎಷ್ಟು ವರ್ಷ ಇವ್ರನ್ನ ಭಿಕ್ಷೆ ಬೇಡೋದು? ಕೊಡಿಯಪ್ಪ ಕೊಡಿ, ನಿಮ್ ದಮ್ಮಯ್ಯ ಅಂತೀವಿ ಕೊಡಿ, ನಾವು ಕಷ್ಟದಲ್ಲಿ ಇದೀವಿ, ವಿಷ ಕುಡಿತಾ ಇದೀವಿ ಕೊಡಿ ಅಂತ ಎಷ್ಟು ಕಾಲ ಕೇಳೋದು? ಸಾಧ್ಯ ಇಲ್ಲ. ಅದಕ್ಕೆ ಇದಕ್ಕೆಲ್ಲ ಆಲ್ಟರ್ನೇಟಿವ್ ಇರ್ತಕ್ಕಂಥದ್ದು ಒಂದೇ ಒಂದು ದಿಕ್ಕು, ಪವರ್ ಕ್ಯಾಪ್ಚರ್. ಅವ್ರು ಮಾಡಿಲ್ವಾ? ಇಂಥ ದೊಡ್ಡ ಸಮುದಾಯ ಮಾಡಿಲ್ವಾ? Power capture. ಈಗ ಅಸೆಂಬ್ಲಿಯಲ್ಲೂ ಚರ್ಚೆ ಮಾಡ್ತಾರೆ, ದಲಿತ ಸಮುದಾಯಕ್ಕೆ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ತಾರೆ. ಅದೇ ದುಡ್ಡನ್ನ ತೆಗೆದುಬಿಟ್ಟು 5 ಗ್ಯಾರಂಟಿಗೆ ಬಳಕೆ ಮಾಡ್ತಾರೆ. ಎಷ್ಟು ಸರ್?
39,000 ಕೋಟಿ.
39,000 ಕೋಟಿ ರೂಪಾಯಿಗಳನ್ನ ಸ್ಟೇಟ್ ಗವರ್ಮೆಂಟ್ ಬಳಕೆ ಮಾಡ್ತಾರೆ. ಇದೆಲ್ಲ ಏನು? ಕರ್ನಾಟಕದ ವಾಲ್ಮೀಕಿ ನಿಗಮದ ದುಡ್ಡು ಹೈದರಾಬಾದಿನ ಒಬ್ಬ ಎಕ್ಸೈಸ್ ವ್ಯಾಪಾರಿ, ಲಿಕ್ಕರ್ ಶಾಪ್ ಮಾಲೀಕನ ಅಕೌಂಟಿಗೆ ಹೋಗುತ್ತೆ ಅಂದ್ರೆ ಹೆಂಗೆ ಸಾಧ್ಯ? ಈಗ ನೀವು ಮೊನ್ನೆ ನೋಡಿ, ಪಾರ್ಲಿಮೆಂಟ್ ನಲ್ಲಿ ನಿರ್ಮಲಾ ಸೀತಾರಾಮನ್ ಸ್ಟೇಟ್ಮೆಂಟ್ ಮಾಡ್ತಾರೆ, 16.35 ಲಕ್ಷ ಕೋಟಿ ಕೇವಲ ಒಂದು 30 ಜನರಿಗೆ ಭಾರತ ಸರ್ಕಾರದ ನಿರ್ದೇಶನದಂಗೆ ಬ್ಯಾಂಕ್ಗಳು ರೈಟ್ ಅಪ್ ಮಾಡ್ತಾರೆ. ಕೇವಲ 30 ಜನರಿಗೆ 16.35 ಲಕ್ಷ ಕೋಟಿ. ದೇಶದ ರೈತರು ಬಾಯಿ ಬಡ್ಕೊಂಡು ವಿಷ ಕುಡಿತಾ ಇದ್ದಾರೆ. ಯಾಕೆ ಕಾಣಲ್ವೇನೋ ನಿಮ್ಗೆ? ಸರ್ಕಾರಗಳಿಗೆ ಇದು ಪರಿಜ್ಞಾನ ಇಲ್ವಾ? ಇದು ನೋಡ್ಕೊಂಡು ನಾವು ಸುಮ್ಮನೆ ಇರೋದು. ರಾಜಕೀಯ ಅನಾಚಾರ ಎಷ್ಟಾಗಿದೆ ಅಂದ್ರೆ ಭ್ರಷ್ಟಾಚಾರವನ್ನ ಹೊರತುಪಡಿಸಿ ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ರಾಜಕೀಯ ಪಕ್ಷಗಳು ನಡೀತಾ ಇದೆ. ಎಲ್ಲ ಕಾರ್ಪೊರೇಟ್ ಕಂಪನಿಗಳ ದುಡ್ಡು ಜನಕ್ಕೆ ಎಂಡ ಕೊಡಿಸೋದು, ಜನಕ್ಕೆ ದುಡ್ಡು ಕೊಡೋದು, ತಾವು ಚುನಾವಣೆಯಲ್ಲಿ ಗೆಲ್ಲೋದು, ಇಷ್ಟಕ್ಕೆ ಸೀಮಿತ ಆಗ್ಬಿಟ್ಟಿದ್ದಾವೆ. ಇಂಥ ಭ್ರಷ್ಟ ವ್ಯವಸ್ಥೆಯನ್ನ ಕಡೆಗಣಿಸ್ಬೇಕು ಅಂದ್ರೆ ಒಂದು ಪ್ರಾದೇಶಿಕತೆ ಬೇಕಾಗುತ್ತೆ. ಪ್ರಾದೇಶಿಕತೆ ಯಾಕೆ ಮುಖ್ಯ ಅಂದ್ರೆ, ಈಗ ಮೊನ್ನೆ ಅಧಿವೇಶನದಲ್ಲಿ ನಮ್ಮ DK ಶಿವಕುಮಾರ್ಗೆ ಪ್ರಶ್ನೆ ಬರ್ತದೆ, ದ್ವಿಭಾಷಾ ನೀತಿ ಬಗ್ಗೆ ತಮ್ಮದೇನು ಸ್ಟೇಟ್ಮೆಂಟ್ ಅಂತೇಳಿ. ಅವ್ರು ಹೇಳ್ತಾ ಬಹಳ ಸರಳವಾಗಿ, ನಾ ಹೈಕಮಾಂಡ್ ಕೇಳ್ಬಿಟ್ಟು ನಾನು ಆಮೇಲೆ ಹೇಳ್ತೀನಿ.
ಹೈಕಮಾಂಡ್ ಏನ್ ಹೇಳ್ತಾರೆ ದಿಲ್ಲಿಗರು, ಅಮಿತ್ ಶಾ ಏನ್ ಹೇಳ್ತಾರೋ ಅದನ್ನೇ ರಾಹುಲ್ ಗಾಂಧಿನೂ ಹೇಳ್ತಾರೆ, ಸೋನಿಯಮ್ಮನೂ ಹೇಳ್ತಾರೆ. ಇದರಲ್ಲಿ ಏನು ವ್ಯತ್ಯಾಸ ಏನಾರ ಕಾಣುತ್ತಾ? ಯಾವುದೇ ಭಾಷೆಯ ಬಗ್ಗೆ ಬದ್ಧತೆ ಇಲ್ದವರು, ನಾಡಿನ ಬಗ್ಗೆ ಬದ್ಧತೆ ಇಲ್ದವರು, ಜಲದ ಬಗ್ಗೆ ಬದ್ಧತೆ ಇಲ್ದವರು, ಇವರೆಲ್ಲ ರಾಜಕಾರಣಿಗಳ, ರಾಜಕೀಯ ಪಕ್ಷದ ಕಾರ್ಯಕರ್ತರ. ಹಾಗಾಗಿ ಇದು ಎಲ್ಲದೂ ಕೂಡ ಭ್ರಷ್ಟಾಚಾರ ವ್ಯವಸ್ಥೆಯ ಒಂದು ಭಾಗ ಆಗಿರೋ ಕಾರಣಕ್ಕೆ ಇದನ್ನ ಬದಲಾಯಿಸುವಂತ ದಿಕ್ಕಿನಲ್ಲಿ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಚಿಂತನೆ ಆಗಬೇಕು ಅನ್ನೋ ದಿಕ್ಕಿನಲ್ಲಿ ಈಗಾಗಲೇ ನಾವು ಈಗ ಕಳೆದ 8-10 ತಿಂಗಳಿಂದ ಬಹಳ ಎಲ್ಲ ಗೆಳೆಯರುಗಳು ಸೇರಿ ಒಂದಿಷ್ಟು ಚಿಂತನ ಮಂಥನಗಳನ್ನು ಮಾಡಿ ಒಂದು ಜನತಾ ಪ್ರಣಾಳಿಕೆ ಅಂತ ಹೇಳಿ ನಾವು ಯಾವ ದಿಕ್ಕಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ತೀರ್ಮಾನಕ್ಕೆ ಬಂದಿದ್ದೀವಿ. ಯಾವ ರಾಜಕೀಯ ಪಕ್ಷಗಳಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಗಿಲ್ವೋ, ಈಗ ರೈತ ಸಮುದಾಯಕ್ಕೆ ಏನೇನು ಅವಶ್ಯಕತೆ ಅದಕ್ಕೆ ಪರಿಹಾರಗಳೇನು, ಅದನ್ನು ಯಾಕೆ ಅವ್ರು ಮಾಡಕ್ಕಾಗಿಲ್ಲ, ನಮಗೆ ಯಾಕೆ ಮಾಡಕ್ಕಾಗತ್ತೆ, ಇದು ಪ್ರಶ್ನೆ. ಈಗ ಯಾವುದೇ ಹೋರಾಟಗಾರನಿಗೆ ಎರಡು ಆಪ್ಷನ್ಸ್. ಒಂದು, ಡಿಮ್ಯಾಂಡ್ ನ ಇಕ್ಕಿ ಅವ್ರನ್ನ ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು ಒಂದು ಆಪ್ಷನ್ಸ್. ಎರಡನೇದು, ಪ್ರತಿ ಹೋರಾಟಗಾರನಿಗೆ ಗೊತ್ತಿರಬೇಕು, ನಾನು ಡಿಮ್ಯಾಂಡ್ ಅಷ್ಟೇ ಅಲ್ಲ, ಡಿಮ್ಯಾಂಡಿಗೆ ಪರಿಹಾರನೂ ಕೂಡ ನಾನು ಸೂಚಿಸ್ಬೇಕು ಸರ್ಕಾರಕ್ಕೆ ಅಥವಾ ಒಂದು ಪ್ರಭುತ್ವಕ್ಕೆ. ಆ ಒಂದು ದಿಕ್ಕಿನಲ್ಲಿ ನಾವು ಏನು ಮಾಡಕ್ಕಾಗಿಲ್ಲ ರೈತ ಸಮುದಾಯಕ್ಕೆ, ಆರ್ಥಿಕವಾಗಿ ಅವ್ರನ್ನ ಒಂದು ನೀತಿ ಕೆಳಗಡೆ, ಒಂದು ಸಿಸ್ಟಮ್ಸ್ ಕೆಳಗಡೆ ತರಕ್ಕಾಗಿಲ್ಲ ಯಾಕೆ, ಇದನ್ನ ಒಂದು ಕ್ರಮಬದ್ಧವಾಗಿ ಒಂದು ಫ್ರೇಮ್ ಒಳಗಡೆ ತರ್ತಕ್ಕಂಥ ಕೆಲಸ ಮಾಡಬೇಕು. ದಲಿತ ಸಮುದಾಯಕ್ಕೆ ಏನು ಇಷ್ಟು ಕಾಲ ಆಗಿಲ್ವೋ ಅದನ್ನ ಫ್ರೇಮ್ ಒಳಗಡೆ ತಂದು ಅದಕ್ಕೆ ಯಾವ ರೀತಿ ಬಜೆಟ್ ಅಲ್ಲಿ ಯೋಜನೆಗಳನ್ನ ರೂಪಿಸಿ ಮಾಡಬೇಕಾಗಿದೆ. ಹೀಗೆ ಅನೇಕ ಎಲ್ಲ ದುಡಿಯುವಂತ ವರ್ಗಗಳಿಂದ ನಾವು ಕಾಪಾಡಬೇಕಾಗಿದೆ. ಈಗ ಸಂಪತ್ತು ಸೃಷ್ಟಿ ಆಗುತ್ತೆ ಅಂದ್ರೆ ಬರೀ ಅದಾನಿ ಅಂಬಾನಿಯಿಂದ ಅಲ್ಲ, ರೈತರು ಅನ್ನದಿಂದ ಹಿಡಿದು ಪ್ರತಿಯೊಂದು ಕೈಗಾರಿಕೆಗೆ ಬೇಕಾಗುವ 75 ಭಾಗ ರಾ ಮೆಟೀರಿಯಲ್ ಅಗ್ರಿಕಲ್ಚರ್ ಸೆಕ್ಟರ್ ಇಂದ ಹೋಗುತ್ತೆ. ಕಬ್ಬಣ, ಸಿಮೆಂಟು, ಆ ಇತರೆ ಪ್ಲಾಸ್ಟಿಕ್ ಬಿಟ್ಬಿಡಿ, ಉಳಿದಂಥದ್ದು ಎಲ್ಲದೂ ಕೂಡ ಇವತ್ತು ಇಲ್ಲಿಂದಲೇ ಉತ್ಪಾದನೆ ಆಗ್ತಕ್ಕಂಥ. ಹಾಗಾಗಿ ದುಡಿಯುವಂತ ಜನನೇ ತಿರಸ್ಕಾರ ಮಾಡ್ಬಿಟ್ರೆ ದುಡಿಯೋ ಜನ ಏನಾಗ್ಬೇಕು ಅನ್ನೋ ದಿಕ್ಕಿನಲ್ಲಿ ಇವತ್ತ ಆ ಜನನ ಜಾಗ್ರತೆ ತಂದು ರಾಜಕೀಯವಾಗಿ ನನ್ನ ಅಧಿಕಾರ, ನನ್ನ ಓಟಿನಿಂದಲೇ ಆಗಬೇಕನ್ನೋ ಒಂದು ಜಾಗ್ರತೆಯನ್ನ ಜನರಲ್ಲಿ ತಂದು ಒಂದು ಪ್ರಾದೇಶಿಕ ನೀತಿಯ ಕೆಳಗಡೆ ರಾಜ್ಯವನ್ನ ಕಟ್ಟಬೇಕಂತ ಹೇಳಿ ತೀರ್ಮಾನಕ್ಕೆ ಬಂದಿದ್ವಿ. ಆ ನೀತಿ ಕೆಳಗಡೆ ಇವತ್ತು ನಾವು ಸಂಘಟಿಸುವಂತ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ವಿ. ಈಗ ಮುಧೋಳದಲ್ಲಿ ಎಲ್ಲ ಸಂಘಟನೆಗೆ ಸೇರಿದಂತ ಕಾರ್ಯಕರ್ತರ ತಂಡ ಮುಧೋಳದಲ್ಲಿ ಈಗ ಸೇರಿದೆ. ಈಗ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಈ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡ್ತೀವಿ. ಆ ದಿಕ್ಕಿನಲ್ಲಿ ಒಂದು ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಅತ್ಯಂತ ಜರೂರಾಗಿ ಬೇಕಾಗಿದೆ. ಅದನ್ನ ಸಂಘಟಿಸುವಂತ ಕೆಲಸವನ್ನ ಈಗ ನಾವು ಮಾಡ್ತೀವಿ.
ಪ್ರಾದೇಶಿಕ ಪಕ್ಷಕ್ಕೆ ಏನ್ ಹೆಸರು ಫೈನಲ್ ಮಾಡಿದ್ರೆ ಸರ್?
ಇಲ್ಲ ಸರ್, ಇನ್ನೂ ಮಾಡಿಲ್ಲ. ಈಗ ಮಾಡಬೇಕಾಗಿದೆ. ಅದನ್ನ ಯೋಚನೆ ಮಾಡಿ ಹೆಸರು ಏನಿರ್ಬೇಕು, ಅದಕ್ಕೆ ಯಾವ ರೀತಿ ನಾಡನ್ನ ಪ್ರತಿನಿಧಿಸ್ತಕ್ಕಂಥದ್ದು ಹೆಂಗಿರ್ಬೇಕು, ಅದೆಲ್ಲದನ್ನು ಕೂಡ ನಂತರದಲ್ಲಿ ತೀರ್ಮಾನ ಮಾಡಿ.
ಅದು ಮುಂದಿನ ವಿಧಾನಸಭೆಗೆ ತಮ್ಮದು ಸಪರೇಟ್ ಆಗಿ ಸ್ಪರ್ಧೆ ಮಾಡ್ತಾರೆ ತಮ್ಮ ಪಕ್ಷ?
ಹೌದು, ಖಂಡಿತ. ಟಾರ್ಗೆಟ್ 28 ಅಂತ ಹೇಳಿ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಸಂಘಟಿತ ಶಕ್ತಿ ಆಗ್ತೀವಿ, ಬಹಳ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ. ಆ ಇಚ್ಛಾಶಕ್ತಿ ನಮ್ಗಿದೆ. ಅದನ್ನ ರೀಚ್ ಆಗೋ ಗುರಿನೂ ಕೂಡ ಹೊಂದಿದೀವಿ. ನಾವು 28 ಸರ್ಕಾರ ಮಾಡ್ತೀವಿ, ಅಥವಾ ನಮ್ಮನ್ನು ಬಿಟ್ಟು ಸರ್ಕಾರ ಯಾರಿಂದಲೂ ಮಾಡಕ್ ಆಗ್ಬಾರ್ದು, ಆ ಪರಿಸ್ಥಿತಿಯಲ್ಲಿ ನಾವಿರ್ತೀವಿ.
Thank you for tuning in to Bhima Hejje News.